ಧಿಕ್ಕಾರ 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 ಧಿಕ್ಕಾರ! ದೇಶದ್ರೋಹಿ ಕಾಂಗ್ರೆಸ್ಗೆ, ದೇಶದ್ರೋಹಿ ಕಾಂಗ್ರೆಸ್ಗೆ, ಪಾಕಿಸ್ತಾನದ ಪರವಾಗಿರುವ ಕಾಂಗ್ರೆಸ್ಗೆ, ಪಾಕಿಸ್ತಾನದ ಪರವಾಗಿರುವ ಕಾಂಗ್ರೆಸ್ಗೆ, ಪಾಕಿಸ್ತಾನದ ಪರವಾಗಿರುವ ಕಾಂಗ್ರೆಸ್ಗೆ ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ!
ಅವನಿಗೆ ಅರೆಸ್ಟ್ ಮಾಡ್ರಿ, ನನಗೆ ಅರೆಸ್ಟ್ ಮಾಡ್ತೀರಿ, ಅವನಿಗೆ ಅರೆಸ್ಟ್ ಮಾಡ್ರಿ.
ಭಾರತ್ ಮಾತಾ ಕಿ. ಒಳಗತ್ತೀರಿ, ಒಳಗತ್ತು ಒಳಗತ್ತು ರೆಡಿ ಏ ಹತ್ತಾರೆ.
ಸರಿ ಅಣ್ಣ, ಇಲ್ಲಿ.
ಹಂಗ್ ಮಾಡ್ಬಾರ್ದು.
ಅವನಿಗೂ ಬಿಡಲ್ಲ ಅಂದ್ರೆ ಹೇಳ್ರಪ್ಪ ಸರ್, ಹೆಂಗೋ ಒಂದು ಇವನಿಗೆ ಆಧಾರ್ ತೋರಿಸಲ್ಲ ಮಗ.
ಕಳಿಸಿ ಒಳಗೆ, ಕೈ ತೆಗ್ಸಿ. ಕೇಳಿರೋಂಥದ್ದು ಅದು ಅವ್ರಿಗೆ ಅಧಿಕಾರ ಇದೆ, ಕೇಳಿದ್ದಾರೆ. ಅದನ್ನ ಇವ್ನು ಹೋಗಬಾರ ಅಂತ ಇವನೇ ಅವ್ನು ಮಾತಾಡಕ್ಕೆ ಅವನಿಗೆ ತಲೆ ಲದ್ದಿ ಹಿಡ್ಕೊಂಡ ನಾಸಿರ್ ಹುಸೇನು ಅವನ್ನ ತಕ್ಷಣ ಅಮಾನತ್ ಮಾಡ್ಬೇಕು ಅವರು ಕಾಂಗ್ರೆಸ್ ಸರ್ಕಾರದವರು. ಅದೇ ರೀತಿ
ಅಂತ ಒಪ್ಕೊಳ್ತೀನಿ. ಆದರೆ ಅವರು ಭಾರತ್ ಮಾತಾಕ್ಕೆ ಜೈ ಅನ್ನೋದನ್ನು ಬಿಟ್ಟು ಪಾಕಿಸ್ತಾನ ಜೈ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಇವರು ಪಾಕಿಸ್ತಾನದ ತರಬೇತಿ ಹೊಂದಿದ್ದಾರೆ ಅಂತ ನನಗೆ ಅನಿಸುತ್ತೆ. ಯಾಕೆ ಇಲ್ಲಿ ಏನಾದರೂ ಅವರು ಉಗ್ರಗಾಮಿಗಳು ಅವ್ರ ಜೊತೆ ಸೇರ್ಕೊಂಡ್ರೆ.
ನನಗೆ ಅನುಮಾನ ಬರುತ್ತೆ. ದಯವಿಟ್ಟು ಡಿ ಕೆ ಶಿವಕುಮಾರ್ ಆಗಲಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಲಿ, ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರಾಗಲಿ, ಅವರು ಇವತ್ತು ಈ ಕೂಡಲೇ ನಾಸೀರ್ ಹುಸೇನ್ ಎಂಬ ಏನು ರಾಜ್ಯಸಭಾ ಸದಸ್ಯರಿದ್ದಾರೆ ಅವರನ್ನು ವಜಾ ಮಾಡಬೇಕು. ಜೊತೆಗೆ ಅವರಲ್ಲಿ ಇರ್ತಕ್ಕಂಥ ಬೆಂಬಲಿಗರು ಯಾರು ಪಾಕಿಸ್ತಾನ ಜೈ ಅಂತ ಕೂಗಿದ್ದಾರೆ ಅವರಿಗೆ ಪಾಪ ನಾವು ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಇವತ್ತು ನಮ್ಮ ಸರ್ಕಾರ ಅಲ್ಪಸಂಖ್ಯಾತರಿಗೆ ನಾವು ಯಾವುದೇ ಕೂಡ ಕಡೆಗಣನೆ ಮಾಡಿಲ್ಲ. ಇವತ್ತು ಪ್ರತಿಯೊಂದು ವಿಚಾರದಲ್ಲೂ ಭಾರತ ಸರ್ಕಾರ ಅವರಿಗೆ ಎಲ್ಲ ರೀತಿಯಿಂದ ಸೌಲಭ್ಯಗಳನ್ನು ಕೊಟ್ಟಿದ್ದೀವಿ. ಆದರೆ ಇವತ್ತು ಪಾಕಿಸ್ತಾನಕ್ಕೆ ಜೈ ಜೈ ಅಂತಕ್ಕಂಥ ಒಂದು ಪ್ರವೃತ್ತಿಯನ್ನು ಹೊಂದಿದ್ದಾರೆ ಅಂತ ಹೇಳಿದ್ರೆ ನಾನು ದಯವಿಟ್ಟು ಅವ್ರಿಗೆ ಸಿದ್ದರಾಮಯ್ಯನವರಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಮನವಿ ಮಾಡ್ಕೊಳ್ತೀನಿ, ಅವ್ರಿಗೆ ಪಾಕಿಸ್ತಾನಕ್ಕೆ ಲಾಹೋರ್ ಲಾಹೋರ್ಗೆ ಕಳಿಸ್ಕೊಡಿ. ಇಲ್ಲಿಂದ ನಾವು ಅವ್ರಿಗೆ ಏನ್ ಬೇಕಾದ ಎಲ್ಲ ವ್ಯವಸ್ಥೆ ನಾವೇ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇವೆ. ಆದ್ರಿಂದ ಖಂಡಿಸ್ತೇವೆ. ಇಲ್ಲಿ ಯಾರೋ ಮೊನ್ನೆ ಬೆಳಗ್ಗೆ ನಾನು ಫೇಸ್ಬುಕ್ ಅಲ್ಲಿ ನೋಡಿದೆ, ಏನೋ ವಿಚಿತ್ರವಾಗಿ ಹಾಕಿದ್ದಾರೆ. ಅವ್ರು ಯಾರು ಹಾಕಿದ್ರು ಕೂಡ ಏನೇನೋ ಅವಾಚ್ಯ ಶಬ್ದಗಳನ್ನು ಬೈದಿದ್ದಾರೆ. ಅದು ಭಾರತ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ ಅಲ್ಲ. ಆದ್ರಿಂದ ನೀವಾದ್ರೂ ಕೂಡ ಎಚ್ಚೆತ್ಕೊಳ್ರಿ. ಭಾರತ ದೇಶದಲ್ಲಿ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಹಿಂದೂ ರಾಷ್ಟ್ರ ಯಾವುದು ಅಂತ ಹೇಳಿದ್ರೆ ಭಾರತ ದೇಶ, ಭಾರತ ರಾಷ್ಟ್ರ. ಅದಕ್ಕೆ ಸೌಜನ್ಯಕ್ಕಾದ್ರೂ ಬೆಲೆ ಕೊಡುವಂತ ಒಂದು ಕಲ್ಪನೆಯನ್ನ ಬೆಳೆಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಬಯಸಿ ಇದನ್ನ ತೀವ್ರವಾಗಿ ಖಂಡಿಸ್ತೇವೆ. ಅದಲ್ಲದೆ ಯಾವುದೇ ಕಾರಣಕ್ಕೂ ಕೂಡ ಅವರನ್ನ ಬಂಧಿಸದೆ ಹೋದ್ರೆ ದಾವಣಗೆರೆಯಿಂದ ಮೊದಲನೇದಾಗಿ ಪ್ರಾರಂಭವಾಗುತ್ತೆ ಯುದ್ಧ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಹೇಳಿ.
ಧನ್ಯವಾದಗಳು ಶ್ರೀನಿವಾಸ್.